ರೇಷನ್ ಕಾರ್ಡ್ ಇದೆಯಾ ನಿಮಗೆ? ರಾಜ್ಯ ಸರ್ಕಾರ ಈ ವರ್ಷ ಹೊಸ 5 ರೂಲ್ಸ್ಗಳನ್ನ ಹೊರಡಿಸಿದ್ದಾರೆ. ಇದು ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅವ್ರಿಗೆಲ್ಲರಿಗೂ ಕೂಡ ಅಪ್ಲಿಕಬಲ್ ಆಗುತ್ತೆ. ಹಾಗಾದರೆ ಹೊಸ ರೂಲ್ಸ್ಗಳೇನು, ಯಾರ್ಯಾರು ಫಾಲೋ ಮಾಡಬೇಕು, ಫಾಲೋ ಮಾಡಿಲ್ಲ ಅಂದರೆ ಏನಾಗುತ್ತೆ, ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಓಡಿಸ್ಕೋದೇ ಮಧ್ಯ ಮಧ್ಯ ಕಂಪ್ಲೀಟಾಗಿ ನೋಡಿ. ಇವಾಗ ಡೈರೆಕ್ಟಾಗಿ ನಾವು ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನೀವು ಹತ್ರ ರೇಷನ್ ಕಾರ್ಡ್ ಇದೆ ಅಂದರೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋ ನೀವು ನೋಡಲೇಬೇಕಾಗುತ್ತೆ. ಯಾಕೆಂದರೆ ರಾಜ್ಯ ಸರ್ಕಾರ ತಂದಿರೋದು ಒಂದಲ್ಲ ಎರಡಲ್ಲ, ಒಟ್ಟಿಗೆ 5 ಹೊಸ ರೂಲ್ಸ್ಗಳನ್ನ ತಂದಿದೆ. ಪ್ರತಿ ವರ್ಷವೂ ಕೂಡ ರಾಜ್ಯ ಸರ್ಕಾರ ಯಾವ್ದಾರ ಒಂದು ರೂಲ್ಸ್ಗಳನ್ನ ತರ್ತಾನೆ ಇರುತ್ತೆ. ಹೋದ ವರ್ಷಕ್ಕೂ ಕೂಡ ಈ ವರ್ಷಕ್ಕೂ ಕೂಡ ರೂಲ್ಸಲ್ಲಿ ಸಾಕಷ್ಟು ಬದಲಾವಣೆ ಕೂಡ ಆಗಿದೆ. ಮತ್ತು ಕೆಲವು ರೂಲ್ಸ್ಗಳು ಹೋದ ವರ್ಷದೇ ಇದೆ, ಮತ್ತು ಕೆಲವು ಈ ರೂಲ್ಸ್ಗಳು ಹೊಸದಾಗಿ ಆ್ಯಡ್ ಕೂಡ ಆಗಿದೆ. ಇದು ಯಾರ ಹತ್ರ ರೇಷನ್ ಕಾರ್ಡ್ ಇರುತ್ತಲ್ಲ, APL ಆಗಿರಲಿ BPL ಆಗಿರಲಿ, ನಿಮಗೂ ಕೂಡ ಅಪ್ಲಿಕಬಲ್ ಆಗೇ ಆಗುತ್ತೆ. ಈ ಒಂದು ನಿರ್ಧಾರ ತೊಗೊಳಕ್ಕೆ ಮೇಯ್ನ್ ಕಾರಣ ಏನಂದರೆ, ನಿಮಗೆಲ್ಲರೂ ಕೂಡ ಗೊತ್ತಿರ್ಬೋದು, ರೇಷನ್ ಕಾರ್ಡ್ ಸಂಖ್ಯೆ ಪ್ರತಿನಿತ್ಯನೂ ಕೂಡ ಪ್ರತಿದಿನವೂ ಕೂಡ ಜಾಸ್ತಿ ಆಗ್ತಾನೆ ಬರ್ತಿದೆ. ಅಪ್ಲಿಕೇಶನ್ ಹಾಕೋದಾಗ ಕೂಡ ಅದರಲ್ಲಿ ಕೂಡ ಮೋಸ್ಟ್ ಇಂಪಾರ್ಟೆಂಟಾಗಿ BPL ration card ತೊಗೊಳ್ಳೋ ಸಂಖ್ಯೆ ತುಂಬ ಜಾಸ್ತಿ ಆಗ್ತಿದೆ. ಅದಕ್ಕೆ ಸರ್ಕಾರದವ್ರು ಒಂದು ಕಡೆ ಕೊಡಬೇಕಂದ್ರೆ ಇನ್ನೊಂದು ಕಡೆ ಎಲ್ಲ ಕಟ್ ಆಫ್ ಮಾಡಬೇಕಲ್ವ, ಅದಕ್ಕೆ ಸರ್ಕಾರದವರು ಈ ಒಂದು ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ. ಇದು ರೇಷನ್ ಕಾರ್ಡ್ ಇರೋರಿಗೆ ಎಲ್ಲರಿಗೂ ಕೂಡ ಅಪ್ಲಿಕಬಲ್ ಆಗುತ್ತೆ. ನೀವು ಕೇಳ್ಬೋದು, ಈ ಒಂದು ಹೊಸ ರೂಲ್ಸ್ನ ಫಾಲೋ ಮಾಡಲ್ಲ ಏನಾಗುತ್ತೆ ಅಂತ. ಸಿಂಪಲ್, ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾರೆ. ಮುಂದೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬರಲ್ಲ, ಮುಂದೆ ನಿಮಗೆ ಸರ್ಕಾರಿ ಯೋಜನೆದು ಯಾವುದು ಯೋಜನೆಗೆ ಅರ್ಜಿ ಹಾಕೋಕ್ಕಾಗಲ್ಲ. ಅದರಿಂದ ಇದು ರೇಷನ್ ಕಾರ್ಡ್ ಇರೋರು ಪ್ರತಿಯೊಬ್ಬರು ಕೂಡ ಪಾಲಿಸಲೇಬೇಕಾಗುತ್ತೆ. ನೀವು ಕೆಲವು ತಿಂಗಳಿಂದ ನೀವು ಗೊತ್ತಿರ್ಬೋದು, ಏನಂದರೆ ಸರ್ಕಾರದವರು ಒಂದು ರೂಲ್ಸ್ನು ಕೂಡ ತಂದಿದ್ರು. ಇಲ್ಲಿ ಮೊದಲೇ ರೂಲ್ಸ್ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಟ್ಕೊಂಡಿದ್ದೀರಾ ಅಂದರೆ ನಿಮ್ಮ ಹತ್ರ ಒಂದು ಕಾರ್ ಇರೋಂಗಿಲ್ಲ. ಎಕ್ಸ್ಪೆಷಲಿ ವೈಟ್ ಬೋರ್ಡ್ ಇರುವಂಥ ಕಾರ್ ಏನಾದರೂ ಇಟ್ಕೊಂಡಿದ್ರೆ ನಿಮ್ಮದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ನಾವು ಕಾರ್ ತೊಗೊಂಡಿರ್ತೀವಿ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ನಿಮ್ಮ Aadhaar card ration card link ಆಗಿರುತ್ತೆ, ಮತ್ತು ನೀವು ಕಾರ್ ತೊಗೋಬೇಕಾದ್ರೂ ಕೂಡ ಡಾಕ್ಯುಮೆಂಟಾಗಿ ಆಧಾರ್ ಕಾರ್ಡ್ನ ಕೊಟ್ಟಿರ್ತೀರ, ಅದರಲ್ಲಿ ಅವ್ರಿಗೆ ಟ್ರ್ಯಾಕ್ ಆಗುತ್ತೆ, ಅದರಿಂದನೂ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಮತ್ತು ಎರಡನೇದಾಗಿ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಹತ್ರ ಏನಾದರೂ ಒಂದು ರೇಷನ್ ಕಾರ್ಡ್ ಇದೆ ಅಂದರೆ, ಇಲ್ಲಿ ನಿಮ್ಮ ರೇಷನ್ ಕಾರ್ಡಲ್ಲಿ 3-4 ಸದಸ್ಯರಿರ್ತಾರೆ. ಯಾರೊಬ್ಬರು ಸದಸ್ಯರಲ್ಲಿ 7 ಎಕರೆಗಿಂತ ಜಾಸ್ತಿ ಆಸ್ತಿನ ಹೊಂದಿರಬಾರ್ದಂತೆ, ಹೊಂದಿದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಮತ್ತು ಮೂರನೇದಾಗಿ, ನಿಮ್ಮ ರೇಷನ್ ಕಾರ್ಡಲ್ಲಿ ಏನಿರ್ತಲ್ಲ ಸದಸ್ಯರು ಎಲ್ಲರ ಆಸ್ತಿನೂ ಕೂಡ ಟೋಟಲ್ ಮಾಡಿದ್ರೆ 7 ಎಕರೆ ದಾಟಿರಬಾರ್ದು. 7 ಎಕರೆ ದಾಟಿದ್ರೂ ಕೂಡ ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಮತ್ತು ಇಲ್ಲಿ ನಾಲ್ಕನೇದಾಗಿ, ಇಲ್ಲಿ ರೇಷನ್ ಕಾರ್ಡು ನೀವು ಯಾರು ಇಟ್ಕೊಂಡಿದ್ದೀರಾ, ಪ್ರತಿ ತಿಂಗಳು ಕೂಡ ಹೋಗಿ ರೇಷನ್ ತೊಗೊಳ್ಳಿ. ಸುಮ್ಮನೆ ಇಟ್ಕೊಂಡ್ರೆ ವೇಸ್ಟ್ ಅನ್ನೋದು ಕ್ಯಾನ್ಸಲ್ ಆಗಿಬಿಡುತ್ತೆ. ಯಾಕೆಂದರೆ 6 ತಿಂಗಳಿಗಿಂತ ಜಾಸ್ತಿ ಯಾರು ರೇಷನ್ ತೊಗೊಂಡಿರಲ್ಲ ಅವ್ರದ್ದೆಲ್ಲ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ನೀವು ಒಂದು ಡಿಸ್ಟಿಕಲ್ಲಿ ಇರ್ತೀರ, ಕೆಲಸಕ್ಕೆ ಇನ್ನೊಂದು ಡಿಸ್ಟಿಕಲ್ಲಿ ಹೋಗಿರ್ತೀರ, ರೇಷನ್ ತೊಗೋತಾ ಇರಲ್ಲ, ಮತ್ತು ರೇಷನ್ ಅಡ್ರೆಸ್ ಚೇಂಜ್ ಮಾಡಿಸಿರಲ್ಲ. ಆ ಸಂದರ್ಭದಲ್ಲಿ ನೀವು ರೇಷನ್ ಕಾರ್ಡ್ ಅದೇ ರೀತಿ ಬಿಟ್ಟರೆ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೋಸ್ಕರ ಕೇರ್ಫುಲ್ ಆಗಿರಿ. ಮತ್ತು ಲಾಸ್ಟ್ನೇದಾಗಿ 5ನೇ ರೂಲ್ಸ್ ಏನಪ್ಪ ಅಂದರೆ, ನೀವು ರೇಷನ್ ಕಾರ್ಡ್ ತೊಗೋತಾ ಇರೋರು ಯಾರು ಕೂಡ IT file ಮಾಡೋ ಆಗಿಲ್ಲ. ಅಂದರೆ ನಿಮ್ಮ ಇನ್ಕಮ್ ಅಂದ್ಬಿಟ್ಟು 7 ಲಕ್ಷಕ್ಕಿಂತ ಜಾಸ್ತಿ ಇದೆ ಅಂದರೆ ITನ ಫೈಲ್ ಮಾಡ್ತೀರಾ, ಅದನ್ನ ಏನಾದರೂ ನೀವು ಮಾಡ್ತೀರಾ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ.
ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಇನ್ಫಾರ್ಮೇಷನ್ ತಲುಪಿಸಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.